ಹಾಂ, ಸ್ಟಿಕ್ ಎತ್ಕೋ. ಒಂದು ಚಾಕ್ಲೇಟ್ ಬಾಕ್ಸ್ ಸಾಕು. ಕೊಡ. ಬನ್ನಿ.
ಇಷ್ಟೆಲ್ಲ ಬಂದು ವಿಡಿಯೋ ಮಾಡ್ಬೋದು.
ಆಯ್ತು.
ನಾವಾದ್ರೇ ಇಸ್ಕೊಳ್ಳೋದು, ಹಾಂ, ನಾವಾದ್ರೇ ಇಸ್ಕೊಳ್ಳೋದು. ಸುಮ್ಮನೆ ಅದಕ್ಕೆ ನೋವು ಕೊಡಲ್ಲ. ಹಾಂ ಸ್ನೇಹಿತರೆ, ನನ್ನ ಹತ್ರ ಎರಡೇ ಬ್ಯಾಗ್ ಇರೋದು, ಎರಡು ಬ್ಯಾಗಲ್ಲೂ ಹಾವಿದೆ. ಮತ್ತು ಇದು ಎಮರ್ಜೆನ್ಸಿ ಯೂಸ್ ಮಾಡಿದ್ದೀನಿ ಅಷ್ಟೇ. ಈಗ ಏನು Rescue ಮಾಡಿದ್ದೀನಿ, ವಿತಿನ್ ಸೆಕೆಂಡ್ ಅಂದರೆ ವಿತಿನ್ ಒಂದು ಹಾಫ್ ಆನ್ ಅವರಲ್ಲಿ ಯಾವನ ಸೂಟಬಲ್ ನೇಚರ್ಗೆ ರಿಲೀಸ್ ಕೂಡ ಮಾಡ್ತೀನಿ. ಇದೊಂದು ಇಂಡಿಯನ್ ಸ್ಪೆಕ್ಟಿಕಲ್ ಕೊಬ್ರಾ ಅಂದರೆ ನಾಗರ ಹಾವು, ತುಂಬ ವಿಷಕಾರಿ, ತುಂಬ ಡೇಂಜರ್ ಕೂಡ ಇದು. ಇದು ನಮ್ಮ ರಾಮನಗರ ಸಾಯಿಬಾಬಾ ದೇವಸ್ಥಾನ ಕೆಳಗಡೆ ಭಾಗದಲ್ಲಿ ಇದ್ದಂತಹ ಇದು.
ಹೊರಗೆ ಬರ್ತಾರ ಡೈಲಿ ಯಾರು ಟಾಯ್ಲೆಟ್ ಸೀಟ್ ಇದೆನಾ, ಸೀಟ್ ಮೇಲೆ ಬರ್ತಾರ, ಡೈಲಿ ಬರ್ತಾರ.
ಹಾಂ ಹಾಂ, ಡೈಲಿ ಬರ್ತಾಯ್ತಾ?
ಸುಮಾರು ದಿವಸ ಹಿಂಗೆ ಇದೆ, ಅಲ್ಲಿ ಟಾಯ್ಲೆಟ್ ಸೀಟ್ ಮೇಲೆ ಹೋಗ್ತಿರ್ತಾರೆ.
ಹಾಂ ಹಾಂ, ಇವಾಗ ಸಿಕ್ತು, ಸಮಾಧಾನ ಆಯಿತಾ?
ಹಾಂ.
ಖುಷಿ ಆಯಿತಾ? ಓಕೆ ಸ್ನೇಹಿತರೆ, ಇದು ತುಂಬ ದಿನದಿಂದ ಈ ಜಾಗದಲ್ಲಿ ಕಾಣಿಸ್ತಿತ್ತಂತೆ ಇವ್ರಿಗೆ, ಟಾಯ್ಲೆಟ್ ರೂಮಲ್ಲಿ, ಟಾಯ್ಲೆಟ್ ಸೈಡಲ್ಲೆಲ್ಲ ಕಾಣಿಸ್ತಿತ್ತಂತೆ. ಮತ್ತು ಇನ್ನೊಂದು ಹೇಳಬೇಕು ಅಂದರೆ ಹಿಂದ್ಗಡೆ ಹೊಳೆ ಇದೆ, ನಮ್ಮ ಹರ್ಕಾವತಿ ಹೊಳೆ ಇದೆ. ಆದ್ದರಿಂದ ಆ ಜಾಗದಲ್ಲಿ ಹಾವುಗಳು ಹೆಚ್ಚಾಗಿರ್ತವೆ. ನಾವು ಇಂಥ ಜಾಗಗಳಲ್ಲಿ ಓಡಾಡಬೇಕಾದ್ರೆ ತುಂಬ ಸೇಫಾಗಿರಬೇಕು, ಹುಷಾರಾಗಿರಬೇಕು. ಯಾವುದನ್ನು ಹಳೆ ಪದಾರ್ಥ ಯೂಸ್ ಮಾಡಬೇಕಾದ್ರೂ ಚೆಕ್ ಮಾಡ್ಕೋಬೇಕು.
ಖುಷಿ ಆಯಿತು. ಹರೀಶ್ ಸರ್ ಫೋನ್ ಮಾಡಿದ ತಕ್ಷಣ ಬಂದರು, ಇಮಿಡಿಯೇಟಾಗಿ ಬಂದು ಅದನ್ನ ಅದಕ್ಕೆ ರಕ್ಷಣೆ ಮಾಡಿ ಸೇಫ್ಟಿಯಾಗಿ ಹಿಡ್ದಿಟ್ಟಿದ್ದಾರೆ.
Okay, ಸರಿ ಸ್ನೇಹಿತರೆ, ಜಯ ಆಂಜನೇಯ.
Thank you sir.
ಸ್ನೇಹಿತರೆ, ಎಲ್ಲ ನನ್ನ ಸ್ನೇಹಿತರಿಗೆ ಬಾಬನ ದರ್ಶನ ಇವತ್ತು. ನಮ್ಗೆ ಕೂಡ ದರ್ಶನ ಆಯಿತು, ತುಂಬ ಖುಷಿ ಆಯಿತು. ಇದೇ ಜಾಗದಲ್ಲೇ ಕೆಳಗಡೆ ಇದ್ದಂಥ ಹಾವು ಇದು, ನಾಗರ ಹಾವು. ಸಖತ್ ಬ್ಯೂಟಿಫುಲ್ ಸ್ನೇಕ್ ಇದು. ಮತ್ತು ಇನ್ನೊಂದೇನಂತಂದರೆ, ನಮ್ಮ ಹಿಂದೂ ಧರ್ಮದಲ್ಲಿ ನಾವು ನಾಗಪ್ಪನ ಪೂಜೆ ಮಾಡ್ತೀವಿ. ಆದ್ದರಿಂದ ಭಕ್ತಿಯಿಂದ ಅದನ್ನು ಕಳಿಸ್ಕೊಡ್ತಾರೆ ನಾಗಪ್ಪನ. ಖುಷಿ ಆಯಿತು.
ಫೋಟೋ ಎತ್ಕೊಳ್ತಾ ಖುಷಿ ಫೋಟೋ.
ಇಲ್ಲನಾ? ಹೌದು.
ಆಮೇಲೆ ಅಲ್ಲೇ ಕೆಲಸ ಮಾಡ್ತಿದ್ದೆ. ಆಮೇಲೆ ಹಿಂಗೆ ಹಿಂಗೆ ಅಂತ ಅಂದು ಆಮೇಲೆ ನಿಮ್ಮ ನಂಬರ್ ಮಡಿಕೊಂಡಿದ್ನಲ್ಲ.
ಹಾಂ,
ಆಮೇಲೆ.
ಮ್ಯಾಗಡೆ ಹೋಗೋಕ್ಕೆ ಜಾಗ ಎಲ್ಲೂ ಇಲ್ಲ. ಆಮೇಲೆ ಇಲ್ಲೊಂದು ಸ್ವಲ್ಪ ಓಪನ್ ಇದೆ. ಆಮೇಲೆ ನೋಡಿ ಇಲ್ಲೇ ಕಾಣ್ತದೆ ನೋಡಿ, ಇಲ್ಲೇನೆ ನೋಡಿ, ಇಲ್ಲೇ ಇದೆ. ನನ್ನ ಮನಸ್ಸಿಗೆ ನಾಗರಾಜ ಅಂತ
ಅವಣ ಅಲ್ಲಿ ಅಲ್ಲಿ ಕಾಣ್ತದ ನೋಡ್ರಿ.
ತಗೋಣ ಬ್ಯಾಟ್ರಿ.
ನಾಗರ ಬಿಡೋಣ ಅದು.
ಹಾ ಕರೆಕ್ಟು.
ಲೈಟ್ ಹಾಕ್ಬೇಕಾ?
ಇಲ್ಲ ಏ ನಡೀರ, ಅವ್ರು ಗೊತ್ತಾಯ್ತದೆ, ನಾವು ಹಿಡ್ಕೊಂಬತ್ತಾರೆ.
ಹಾಂ, ನಾಗರಾಜ ಅದೇ ಇಲ್ಲಿಂದ ಬಂದಿರೋದು, ಅಲ್ಲಿಂದನೇ ಹತ್ತಿರೋದು.
ಹಾ ಹ್ಞೂ ಸರ್, ಹ್ಞೂ ಸರ್, ನಾನು ಸರ್ ಇಲ್ಲಿಂದ ಸರ್ ಅದು ಬಂದಿರೋದು ಇವ್ರು ಹೇಳಿದ್ರು.
ಅಲ್ಲ ಗೊತ್ತಾಯ್ತು ಬಿಡಿ, ನಾನು ಅದೇ ಹೇಳಿದೆ ನಿಮಗೆ, ಅಲ್ಲಿಂದ ಬಂದು ಹತ್ತೈತಿ ಇಲ್ಲಿಗೆ.
ಹಾಂ, ಪೈಪ್ ಮೇಲೆ ಹತ್ತಕ್ಕಾಗಲ್ಲ ಅದು.
ಇಲ್ಲಿ ಇಲಿ ಏನಾದರೂ ಇರ್ಬೋದು.
ಇದು ನಮಗೂ ಅದು ನಾವಿದ್ರು ಬರಲ್ಲ ಅದು ಈಚೆಗೆ, ಅದೇನೋ ಒಂದು ಇದೆ.
ಹೌದಾ?
ಹಾಂ
ನೀವಿದ್ರೆ ಈಚೆ ಬರಲ್ಲ ಯಾಕೆ? ಅದು ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಇಲ್ಲಿ ಇಲ್ಲಿ ಪಕ್ಕದ ಮನೆ.
ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಸಂರಕ್ಷಣೆ ದೊಡ್ಡೇರಿ ಬಿಡದಿಯಲ್ಲಿ. ನೋಡಿ ಆ ಜಾಗದಲ್ಲಿ ಒಂದು ಹಾವಿದೆ
ಆ ಸಜ್ಜಿ ಮೇಲೆ
ಸ್ನೇಹಿತರೆ. ಈಗ ಆ ಜಾಗದಲ್ಲಿ ಆ ಹಾವನ್ನ ಹಿಡಿಬೇಕಾದ್ರೆ ಅಲ್ಲಿ ಹುಕ್ ಹೋಗಲ್ಲ,
ಈಗ ಹೋಗೋದ್ ಕಣ್ಲೆ ಆಸೆ ನೋಡು, ತೊಟ್ಟಿಗಿದೆ ಎಲ್ಲ.
ನಮ್ಮದು ಎಕ್ವಿಪ್ಮೆಂಟ್ಸ್ ಅಲ್ಲಿ ಯೂಸ್ ಆಗಲ್ಲ. ಅದಕ್ಕೆ ನಾನು ಒಂದು ರೆಡಿ ಮಾಡಿಕೊಂಡೆ.
ಪೈಪ್ ಮೇಲೆ ಹತ್ತಕ್ಕೆ ಚಾನ್ಸೇ ಇಲ್ಲ ಅದು ನೈಟ್.
ಮತ್ತು
ಅದೇನೆ ನಾನು ಅದೇ.
ಇಂಥ ಜಾಗಗಳಲ್ಲಿ ಹಾವುಗಳನ್ನ ಸಂರಕ್ಷಣೆ ಮಾಡುವಾಗ ಸೇಫಾಗಿ ಬನ್ನಿ, ನಾನು ಸೇಫಾಗಿ Rescue ಕೂಡ ಮಾಡೋಣ. ಅಲ್ಲೇ ಇಟ್ಕೊಳ್ಳಿ ಆ ಸ್ಟಿಕ್ಕರ್ ಕಿತ್ತಾಕೋಣ, ಅದು ಸ್ಟಿಕ್ಕರ್ ಇದೆ.
ದೂರ ನಿಂತ್ಕೊಡ, ಹೋಗ್ಲಿಲ್ಲ.
ಹೌದಾ?
ಒಬ್ಬಳೆ. ಹಾ. ಹಾ.
ಏನಾಗಲ್ಲ.
ಅಲ್ಲ.
ಏನೇ ನೀನು ಹೇಳ್ತೀಯ ನೀನು?
ನಾಗರಾವ ಸೆಡೆ ನೋಡು, ಹೇಳಿದ್ರೆ ಕ್ಯಾರೆ ಕ್ಯಾರೆ ಅಂತೀರ.
ಏ ಆಯ್ತು, ಇರ ಆಯ್ತು ಆಯಿತು.
ಮಾಡು.
ಅದು ಸಕ್ಕದಾಗಿದ್ದಾನೆ, ತುಂಬ ಅಗ್ರೆಸ್ ಆಗಿದ್ದಾನೆ.
ಹಿಡ್ಕೊಂಡು ಇದನ್ನು ಅಣ್ಣ ಇಲ್ಲಿ ಅಂತೆ. ಇರು, ಇರು ಮರಿ.
ಬೇರೆ ಅಲ್ಲಿ ವೀಡಿಯೋದಲ್ಲಿ ಕ್ಯಾಪ್ಚರ್ ಮಾಡಿ, ವೀಡಿಯೋದಲ್ಲಿ ಕ್ಯಾಪ್ಚರ್ ಮಾಡಿ.
ಶಬ್ದ ನೋಡಿ ಹಂಗೆ.
ಸೆಡೆ ಅಲ್ಲ, ಎಡೆ.
ಡ್ಯೂಟಿ ಕಿವಿಟಿ ಹೇಳ್ತಿದ್ದೆ ಕ್ಯಾರೆ ಅಂತ, ನನ್ನ ನಾಗರಾವ್ ಅಂದ್ರೆ ಕ್ಯಾರೆ ಅಂತ ಹೇಳಿದ್ರೆ ಅವೇ ನಾಯಿಗಳು ಜಾಸ್ತಿ ಅನ್ನೋದು.
ನಾನು ಬಂದೇಟ್ಗೆ ನೋಡ್ಬಿಟ್ಟೆ ಅದನ್ನ. ಹಾಂ.
ಹಾಂ, ಚೌಡಮ್ಮ ಇಲ್ಲ, ಅದು ನಾಗರಾಜು, ಅದಕ್ಕೆ ಅದು ಇರೋದು ಅದು ಅಂತ.
ಇದು ಹೇಗೆ ಸ್ನೇಹಿತರೆ, ನಮ್ಮೂರಿಂದ ಒಂದು 22-23 ಕಿಲೋಮೀಟರ್ ಆಗುತ್ತೆ ಇಲ್ಲಿಗೆ.
ಕೃಷ್ಣಪ್ಪ, ಕೃಷ್ಣಪ್ಪ. ಹಾಂ.
ಯಾವಾಗಲೂ ಹೇಳ್ತಾ ಇರ್ತೀನಿ, ಸೇಫ್ ಅನಿಮಲ್ಸ್ ಸೇವ್ ನೇಚರ್ ಅಂತ. ಎಲ್ಲರಿಗೂ ಜಯ ಹಿಂದ್. ಐಚ್ ಹೆಂಗೆ ನೋಡ, ರಾಕೆಟ್ ರಾಕೆಟ್ ಅದನ್ನ ಹೊಂಟದ. ಸ್ನೇಹಿತರೆ, ಬಿಡದಿ ದೊಡ್ಡೇರಿ ಒಂದು ಊರಿನಲ್ಲಿ ರಕ್ಷಣೆ ಮಾಡಿದಂಥ ನೀವು ಕೂಡ ನೋಡಿದ್ರೆ ಒಂದು ಸಜ್ಜದಲ್ಲಿ ಇದ್ದಂತಹ ಇದು ಕೂಡ ರಿಲೀಸ್ ಆಯಿತು. ನೋಡಿ, ಸೇಫ್ ಆಗಿರಿ, ಹುಷಾರಾಗಿರಿ. ಎಲ್ಲರಿಗೂ ಜಯ ಹಿಂದ್.